ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. mankutimmanakagga ಅಂದ ಕೂಡಲೇ ನಮಗೆಲ್ಲ ನೆನಪಾಗೋದು ನಮ್ಮ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು, ಅಂದರೆ dvg ಅವರು. ಆಧುನಿಕ ಸರ್ವಜ್ಞ ಎಂದೇ ಪ್ರಖ್ಯಾತಿ ಪಡೆದವರು. ಇವರ ಪ್ರಮುಖ ಕೃತಿ mankutimmanakagga. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪ್ರಕಟವಾದಂತಹ ಈ ಕೃತಿಯಲ್ಲಿ ಒಟ್ಟು ಒಂಬೈನೂರ ನಲವತ್ತೈದು ಕಗ್ಗಗಳಿದೆ. kagga ಅಂದರೆ ಉಪಯೋಗಕ್ಕೆ ಬರದೇ ಇರೋದು, ನಿಷ್ಪ್ರಯೋಜಕ ಅಂತ ಅರ್ಥ. ಸ್ನೇಹಿತರೆ, ಈ ಮಂಕುತಿಮ್ಮನ ಕಗ್ಗವನ್ನು ಕನ್ನಡದ ಇಪ್ಪತ್ತೊಂದನೇ ಶತಮಾನದ ಭಗವದ್ಗೀತೆ ಅಂತ ಕೂಡ ಕರೆಯಲಾಗುತ್ತೆ. ಸ್ನೇಹಿತರೆ, ಈ ಒಂಬೈನೂರ ನಲವತ್ತೈದು ಕಗ್ಗಗಳ ಪೈಕಿ ಒಂದು ಕಗ್ಗವನ್ನು ನಾನು ಓದೋದಕ್ಕೆ ಇಷ್ಟಪಡ್ತೀನಿ. kagga ಹೀಗಿದೆ ಸ್ನೇಹಿತರೆ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಂ ಆವುದನು ಕಾಣದೊಡಮಳ್ತಿಯಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಅಂದರೆ ಇದರ ಭಾವಾರ್ಥ, ವಿಶ್ವಕ್ಕೆ ಮೂಲನಾದ ಶ್ರೀ ವಿಷ್ಣು ಮಾಯಾಲೋಲ ದೇವರು ಪರಬ್ರಹ್ಮ ಸರ್ವಕ್ಕೂ ಒಡೆಯನಾದ ಪರಮಪುರುಷ, ಹೀಗೆ ಅನೇಕ ಹೆಸರಿನಿಂದ ಯಾವುದನ್ನೂ ಜನರು ಕಾಣದಿದ್ದರೂ ಸಹ ಪ್ರೀತಿ ಹಾಗೂ ಭಕ್ತಿಯಿಂದ ನಂಬಿರುವರೋ ಆ ವಿಚಿತ್ರಕ್ಕೆ ನಮಿಸು ಎಂದರ್ಥ. ಸ್ನೇಹಿತರೆ, ಇದೇ ರೀತಿಯ ಕಗ್ಗವನ್ನು ಓದೋದಕ್ಕೆ ನಿಮ್ಮಲ್ಲಿ ಆಸಕ್ತಿ ಇದ್ದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಒಂದು ಮೇಲ್ ಐಡಿಯನ್ನು ಮೆನ್ಷನ್ ಮಾಡಿದ್ದೀವಿ. ನೀವು ಈ ಕಗ್ಗವನ್ನು ಇದೇ ರೀತಿಯ ವಿಡಿಯೋ ಮಾಡಿ ನಮಗೆ ಆ ಮೇಲ್ ಐಡಿಗೆ ಕಳಿಸ್ಬೋದು. ನಮಸ್ಕಾರ.